ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಧಾರ್ಮಿಕ ವೈಭವ ಕಂಡು ಜಗತ್ತೇ ನಿಬ್ಬೆರಗಾಗಿದೆ. ಗಂಗಾ, ಯಮುನಾ, ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದಂತಹ ಪರಮ ಪಾವನ ಸ್ಥಳದಲ್ಲಿ ಮಹಾಕುಂಭಮೇಳ ಮೇಳೈಸಿದೆ. ಪ್ರತಿದಿನವೂ ಅಸಂಖ್ಯ ಯಾತ್ರಿಕರು ಬಂದು ಇಲ್ಲಿ ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತಿರುವ ಮಹಾಕುಂಭಮೇಳದ ವೈಭವವನ್ನ ಪ್ರಪಂಚವೇ ಕಣ್ಣರಳಿಸಿ ನೋಡ್ತಿದೆ. ಅದರಲ್ಲಿಯೂ ಜನವರಿ ಇಪ್ಪತ್ತೊಂಬತ್ತರ ಮೌನಿ ಅಮಾವಾಸ್ಯೆಯಂದು ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನ ಮಾಡಲು ಕೋಟ್ಯಾಂತರ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಆದ್ರೀಗ ಮಹಾಕುಂಭದ ಗಂಗಾ ಸ್ನಾನದ ಕುರಿತು ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ರಾಜಕೀಯ ಕೆಸರೆರಚಾಟ ಶುರುವಾಗಿದೆ. ಹೌದು, ಮಹಾಕುಂಭ ಮೇಳದ ಬಗ್ಗೆ ಎಐಸಿಸಿ ಅಧ್ಯಕ್ಷ mallikarjunkharge ನೀಡಿರುವ ಹೇಳಿಕೆ ಇದೀಗ ಚರ್ಚೆಗೆ ಕಾರಣವಾಗಿದೆ. ಬಡತನ, ನಿರುದ್ಯೋಗ, ರಾಜಕೀಯವನ್ನ ಮಹಾಕುಂಭ ಮೇಳಕ್ಕೆ ಹೋಲಿಸಿದ್ದಾರೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಬಡತನ ದೂರವಾಗುತ್ತಾ? ನಿಮ್ಮ ಹೊಟ್ಟೆಗೆ ಆಹಾರ ಸಿಗುತ್ತಾ? ಆದರೆ ಮಕ್ಕಳು ಶಾಲೆಗೆ ಹೋಗಲು ಸಾಧ್ಯವಾಗದೆ ಹಸಿವಿನಿಂದ ಸಾಯುತ್ತಿರುವಾಗ ಮತ್ತು ಕೂಲಿ ಕಾರ್ಮಿಕರಿಗೆ ಸಂಬಳ ಸಿಗುತ್ತಿಲ್ಲ. ಆದರೆ ಬಿಜೆಪಿ ನಾಯಕರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಪೈಪೋಟಿ ನಡೆಸುತ್ತಿದ್ದಾರೆ ಎಂದಿರೋದು ಪರವಿರೋಧದ ಚರ್ಚೆಗೆ ಕಾರಣವಾಗಿದೆ.
अरे भाई, गंगा में डुबकी लेने से गरीबी दूर होती क्या? आपको खाना मिलता पेट को? मैं किसी की आस्था के ऊपर ठोस नहीं लगाना चाहता हूं। अगर किसी को दुख हुआ तो मैं माफी चाहता हूं, लेकिन आप बताइए, अरे जब बच्चा भूखा मर रहा है, बच्चा स्कूल में नहीं जा रहा है, मजदूरों को मजदूरी नहीं मिल रही है, जब ये है तो ये लोग जाकर हजारों रुपए खर्च करके कंपटीशन पे डुबकियां मार रहे। कंपटीशन में एक डुबकी मारता दूसरा, और जब तक वो टीवी में अच्छा नहीं आता तब तक डुबकी मारते रहते।
ರಾಜಕೀಯ ಏನೇ ಇರಲಿ, ಮಹಾಕುಂಭ ಮೇಳದಿಂದ ಜನರಿಗೆ ಏನ್ ಲಾಭ? ಕೋಟ್ಯಾಂತರ ಜನರು ಸೇರೋದ್ರಿಂದ ಆಗೋದೇನು? ಕೋಟ್ಯಾಂತರ ಜನರು ಬರೋದ್ರಿಂದ ಒಂದ್ ರೂಪಾಯಿ ಕೂಡ ಲಾಭ ಇಲ್ವಾ? ಅಸಲಿಗೆ ಮಹಾಕುಂಭ ಮೇಳದಿಂದ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಹೇಳ್ತೀವಿ ನೋಡಿ.
Mahakumbh Mela ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತು ಕೋಟಿ ರೂಪಾಯಿ ಬಜೆಟ್, ನಲವತ್ತು ಕೋಟಿ ಭಕ್ತರು ಬರುವ ನಿರೀಕ್ಷೆ. ಪ್ರಯಾಗ್ರಾಜ್ಗೆ ಹದಿಮೂರು ಸಾವಿರ ರೈಲು ಓಡಾಟ, ಒಟ್ಟು ಎರಡರಿಂದ ಮೂರು ಲಕ್ಷ ಕೋಟಿ ರು ವಹಿವಾಟು ನಿರೀಕ್ಷೆ. ಮಹಾಕುಂಭ ಮೇಳವನ್ನ ಕಣ್ತುಂಬಿಕೊಳ್ಳಲು ದೇಶ ವಿದೇಶಗಳಿಂದ ಭಕ್ತರ ದಂಡೇ ಹರಿದು ಬರ್ತಿದೆ. ಪುಣ್ಯ ಸ್ನಾನದ ಜೊತೆಗೆ ಹಣದ ಹೊಳೆಯನ್ನೇ ಹರಿಸುತ್ತಿದ್ದಾರೆ. ಕುಂಭಮೇಳಕ್ಕೆ ಅಂತ ಬಂದವರು ಟೆಂಟ್, ಹೋಟೆಲ್ಗಳಲ್ಲಿ ಠಿಕಾಣಿ ಹೂಡಿದ್ದಾರೆ. ಇದಕ್ಕೆಲ್ಲ ಸಾವಿರಾರು ರೂಪಾಯಿಯಿಂದ ಹಿಡಿದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿದ್ದಾರೆ. ಹಣ್ಣು ಬಟ್ಟೆ ಮಾತ್ರವಲ್ಲ, ಸಣ್ಣ ಪುಟ್ಟ ವ್ಯಾಪಾರಿಗಳಿಗೂ ವ್ಯಾಪಾರವಾಗ್ತಿದೆ. ಮಹಾಕುಂಭ ಮೇಳಕ್ಕೆ ಅಂತಾನೆ ಹದಿಮೂರು ಸಾವಿರ ರೈಲುಗಳು ಓಡಾಟ ನಡೆಯುತ್ತಿದೆ. ಜಸ್ಟ್ ರೈಲು ಮಾತ್ರವಲ್ಲ, ವಿಮಾನಗಳಲ್ಲಿ ಸಂಚರಿಸುವವರ ಪಟ್ಟಿಯೂ ದೊಡ್ಡದಿದೆ. ಒಮ್ಮೆ ನೀವು ಫ್ಲೈಟ್ ಟಿಕೆಟ್ ಎಷ್ಟಿದೆ ಅಂತ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ದೇಶದ ನಾನಾ ಭಾಗಗಳಿಂದ ಬರೋ ಭಕ್ತರು ಲಕ್ಷಾಂತರ ರೂಪಾಯಿ ಕೊಟ್ಟೆ ವಿಮಾನ ಹತ್ತುತ್ತಿದ್ದಾರೆ. ವಿಮಾನಯಾನ ಕಂಪನಿಗಳ ಖಜಾನೆ ತುಂಬಿಸ್ತಿರೋದು ಮಹಾಕುಂಭ ಮೇಳ ಅಂದ್ರೆ ತಪ್ಪಲ್ಲ. ಇಷ್ಟಕ್ಕೆ ನಿಂತಿಲ್ಲ, ಸ್ಥಳೀಯರಿಗೂ ತಾತ್ಕಾಲಿಕ ಉದ್ಯೋಗ ಸೃಷ್ಟಿಯಾಗಿದೆ. ಅಲ್ಲಿನ ಟೆಂಪಲ್ ಟೂರಿಸಂಗೂ ಅಪಾರ ಪ್ರಮಾಣ ಹಣ ಬರುತ್ತಿದೆ. ಇಲ್ಲಿಗೆ ಬಂದವರು ದೇವಸ್ಥಾನಕ್ಕೆ ಅಂತ ಆಟೋ, ಕ್ಯಾಬ್ನಲ್ಲಿ ಸಂಚರಿಸೋದು ಆದಾಯವನ್ನ ತಂದುಕೊಡ್ತಿದೆ. ಅದರಲ್ಲಿಯೂ ಬಟ್ಟೆ ಉದ್ಯಮಕ್ಕೂ ವ್ಯಾಪಾರ ಜೋರಾಗಿಯೇ ಇದೆ. ತ್ರಿವೇಣಿ ಸಂಗಮದ ತಟ್ಟದಲ್ಲಿ ಟೀ ವ್ಯಾಪಾರವಂತೂ ಲಕ್ಷಾಂತರ ರೂಪಾಯಿ ಆದಾಯವನ್ನೇ ತರ್ತಿದೆ ಅಂದ್ರೆ ತಪ್ಪಲ್ಲ. ಏಕೆ ಅಂದ್ರೆ ವಿಪರೀತವಾದ ಚಳಿ ಇರೋದ್ರಿಂದ ಯಾರೇ ಬಂದರೂ ಟೀ ಕಾಫಿ ಅಂತ ಕುಡಿತಾರೆ. ಇದರಿಂದ ಬಿಸ್ನೆಸ್ ಕೂಡ ಜೋರಾಗಿಯೇ ನಡೀತಿದೆ. ಪ್ರಯಾಗ್ರಾಜ್ಗೆ ಅಂತ ಬಂದವರು ಅಯೋಧ್ಯೆಗೆ ಭೇಟಿ ಕೊಡ್ತಿದ್ದಾರೆ. ರಾಮ ಜನ್ಮಭೂಮಿಯನ್ನ ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಇದರಿಂದಲೂ ಟೆಂಪಲ್ ಟೂರಿಸಂಗೆ ದೊಡ್ಡ ಮಟ್ಟದ ಹಣದ ಹೊಳೆಯೇ ಹರಿದು ಬರುತ್ತಿದೆ. ಪ್ರಯಾಗ್ರಾಜ್ ಅನ್ನೋದು ಕೇವಲ ಧಾರ್ಮಿಕ ಕೇಂದ್ರವಾಗಿ ಉಳಿದಿಲ್ಲ, ಅದೊಂದು ಬಿಸ್ನೆಸ್ ಹಬ್ ಕೂಡ ಆಗಿದೆ. ಮಹಾಕುಂಭ ನಡೆಯುವ ಜಸ್ಟ್ ನಲವತ್ತೈದು ದಿನಗಳಲ್ಲಿ ಮೂರು ಲಕ್ಷ ಕೋಟಿ ರೂಪಾಯಿ ವಹಿವಾಟು ನಡೆಯುವ ನಿರೀಕ್ಷೆ ಇದೆ. ಇದು ದೇಶದ ಜಿ ಡಿ ಪಿಗೂ ದೊಡ್ಡ ಕೊಡುಗೆ ನೀಡಲಿದೆ. ಉದ್ಯಮದ ಎಲ್ಲ ವಲಯಗಳಿಗೂ ಎನರ್ಜಿ ನೀಡಲಿದೆ ಅನ್ನೋದು ವಾಸ್ತವ. ಇಷ್ಟೆಲ್ಲ ಇದ್ರೂ ಮಹಾಕುಂಭದ ಹೆಸರಲ್ಲಿ ರಾಜಕೀಯ ನಡೀತಿರೋದು ವಿಪರ್ಯಾಸ. ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ನಡೆಯುತ್ತಿದ್ದರೂ ಖರ್ಗೆ ಅವರು ಮಾತ್ರ ಬಡತನ ನಿವಾರಣೆ ಆಗುತ್ತಾ ಅಂತ ಪ್ರಶ್ನಿಸುತ್ತಿದ್ದಾರೆ. ಹಸಿದ ಹೊಟ್ಟೆಗೆ ಆಹಾರ ಸಿಗುತ್ತಾ ಅಂತ ಕೇಳ್ತಿದ್ದಾರೆ. ಅದರ ಜೊತೆಯಲ್ಲಿ ಕೆಲಸ ಸಿಗುತ್ತಾ ಅಂತ ಪ್ರಶ್ನಿಸ್ತಿರೋದು ಕುತೂಹಲ ಮೂಡಿಸಿದೆ ಅಂದ್ರೆ ತಪ್ಪಲ್ಲ. Sunil Kumar N, news desk.